ಜಾನ್ವಿ ಎಲ್ಲಿ ಅಂತ ಇದೀಗ ಒಂದು ಕಡೆ ಜಯಂತ್ ಹುಡುಕ್ತಾ ಇದ್ರೆ, ಇದೀಗ ಜಾನ್ವಿ ಬಂದು ವಿಶ್ವನ ಮನೆಯಲ್ಲಿ ಇರುವಂತದ್ದು. ವಿಶ್ವ ತಂದೆ ಮತ್ತೆ ತಾಯಿಯ ಸೇವೆಯನ್ನ ಮಾಡುತ್ತಾ ಮನೆಯಲ್ಲಿ ಕೆಲಸದವಳ ರೀತಿ ಇರುವಂತದ್ದು. ಆದ್ರೆ ಇಲ್ಲಿ ವಿಶ್ವಗೆ ಇನ್ನ ಕೂಡ ಜಾನ್ವಿ ಇಲ್ಲೇ ಇರುವ ವಿಚಾರ ಗೊತ್ತೇ ಇಲ್ಲ. ತುಂಬಾ ಚೆನ್ನಾಗಿ ಜಾನ್ವಿ ಹಾಡು ಹೇಳ್ತಾರೆ, ಅದು ಗೊತ್ತಿದೆ. ಸೊ ಒಂದು ಜಾನ್ವಿಯ ಸಾಂಗ್ ಅನ್ನ ಕೇಳಿ ಇಲ್ಲೆಲ್ಲೋ ಜಾನ್ವಿ ಇದಾರಲ್ಲ, ಜಾನು ಇರೋದು ಕನ್ಫರ್ಮ್ ಏನು ಅಂತ ವಿಶ್ವ ಕೂಡ ತಲೆ ಕೆಡಿಸ್ಕೊಂಡಿದ್ದಾರೆ. ಆದ್ರೆ ಇಲ್ಲಿಯ ತನಕ ಜಾನ್ವಿ ವಿಶ್ವಗೆ ಮುಖ ತೋರಿಸೇ ಇಲ್ಲ, ಮುಖ ಮುಚ್ಕೊಂಡೆ ಮನೆಯಲ್ಲಿ ಓಡಾಡ್ತಾ ಇರುವಂತದ್ದು. ಅಂದ್ರೆ ಜಾನ್ವಿ ಇದಾರಲ್ಲ, ಮನೆಗೆ ಹೋಗೋದಿಲ್ವಂತೆ. ಜಯಂತ್ ನನ್ನ ಕಥೆಯನ್ನ ಮುಗಿಸ್ಬಿಡ್ತಾರೆ, ಸೊ ಹಾಗಾಗಿ ಆತ ಸರಿ ಇಲ್ಲ, ಕೆಟ್ಟವ್ರು ಅಂತಾನೆ ಅಲ್ಲಿ ಸಮುದ್ರಕ್ಕೆ ಯಾರಿದ್ದು ನಂತರದಲ್ಲಿ ಇಲ್ಲಿ ಬಂದು ಸೇರ್ಕೋತಾರೆ. ಬಟ್ ಏನೇನೋ ಟ್ವಿಸ್ಟ್ ಗಳು ಬಂತು. ಜಯಂತ್ ಇದೀಗ ಜಾನ್ವಿಯ ಹುಡುಕಾಟದಲ್ಲಿದ್ರೆ ಜಾನ್ವಿ ಆ ಕಡೆ ತಲೆ ಮರೆಸ್ಕೊಂಡು ವಿಶ್ವನ ಮನೆಯಲ್ಲಿರುವಂತದ್ದು. ಅಂದ್ರೆ ವಿಶ್ವಗೇನೆ ಈ ಒಂದು ವಿಚಾರ ಗೊತ್ತೇ ಇಲ್ಲ. ಆ ಕಡೆ ನೋಡಿದ್ರೆ ತನ್ನ ಮಗಳು ಹೋಗ್ಬಿಟ್ರು ಅಂತ ಲಕ್ಷ್ಮಿ ಆಗಿರ್ಬೋದು, ಲಕ್ಷ್ಮಿ ಅವರ ತಂದೆ ಶ್ರೀನಿವಾಸ್ ಆಗಿರ್ಬೋದು, ಫೋಟೋಗೆ ಪೂಜೆ ಸಲ್ಲಿಸಿ ತಿಥಿಯನ್ನು ಕೂಡ ಮಾಡಾಯಿತು. ಇಲ್ಲಿ ಜಾಹ್ನವಿ ಬದುಕಿದ್ದಾರೆ. ಸೊ ನೋಡೋಣ ಮುಂದೆ ಯಾವೆಲ್ಲ ಟ್ವಿಸ್ಟ್ ಗಳು ಎದುರಾಗುತ್ತೆ. ವಿಶ್ವ ಮತ್ತೆ ಜಾನಕಿ ಮುಖ ವಿಶ್ವ ಮತ್ತೆ ಜಾನ್ವಿ ಮುಖಾಮುಖಿ ಆಗ್ಬೇಕಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬಿಡಿ.